ಹೋರಾಟಗಾರರ ವೇದಿಕೆಯಿಂದ ವಿನೂತನ ಕಾರ್ಯಕ್ರಮ. ಸಾವಿರಾರು ಅರಣ್ಯವಾಸಿಗಳಿಂದ ಜಿಪಿಎಸ್ ನಕಾಶೆ ಪ್ರತಿಗೆ ಅರ್ಜಿ ಸಲ್ಲಿಕೆ. ಹೌದು, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳಿಗೆ ಅರಣ್ಯ ಹಕ್ಕು ಸಮಿತಿಯಿಂದ ಜರುಗಿಸಲಾದ ಜಿಪಿಎಸ್ ನಕಾಶೆಯ ಪ್ರತಿಗಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಸಹಸ್ರಾರು ಅರಣ್ಯವಾಸಿಗಳಿಂದ ಜಿಪಿಎಸ್ ಪ್ರತಿಗೆ ಅರ್ಜಿಯನ್ನ ಸಲ್ಲಿಸಲಾಯಿತು ಎಂದು ಹೋರಾಟಗಾರರ ವೇದಿಕೆಯ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಆಶ್ರಯದಲ್ಲಿ ಹೊನ್ನಾವರ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಗೆ ಅರಣ್ಯವಾಸಿಗಳು ಪ್ರತ್ಯೇಕವಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಹೊನ್ನಾವರ ತಾಲೂಕಿನಾದ್ಯಂತ 11,492 ಅರ್ಜಿಗಳನ್ನು ಸಲ್ಲಿಸಲಾಗಿದ್ದು, ಅವುಗಳಲ್ಲಿ 9,239 ಅರ್ಜಿಗಳು ತಿರಸ್ಕಾರವಾಗಿದೆ. ಅರ್ಜಿ ಸಲ್ಲಿಸಿದವರಲ್ಲಿ ಇಂದಿಗೂ ಸುಮಾರು 2,000 ಅರಣ್ಯವಾಸಿಗಳ ಕ್ಷೇತ್ರದ ಜಿಪಿಎಸ್ ಆಗಿರುವುದಿಲ್ಲ. ಹಾಗಾಗಿ ಸುಮಾರು 4,000 ಅಸಮರ್ಪಕ ಜಿಪಿಎಸ್ಗೆ ಹೋರಾಟಗಾರರ ವೇದಿಕೆಯು ಉಚಿತವಾಗಿ ಮೇಲ್ಮನವಿ ಮಾಡಿಸಿದೆ ಎಂದು ಹೋರಾಟದ ಪ್ರಮುಖ ಸಂಚಾಲಕರಾದ ರಾಮ ಮರಾಠಿ ಹಾಗೂ ಮಹೇಶ್ ನಾಯ್ಕ್ ಕಾನಳ್ಳಿ ಈ ಸಂದರ್ಭದಲ್ಲಿ ಹೇಳಿದರು. ಮಾಡಿರುವ ಜಿಪಿಎಸ್ ಅಸಮರ್ಪಕವಾಗಿದೆ. ಅರಣ್ಯ ಹಕ್ಕು ಕಾಯ್ದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಆದೇಶ, ಸುತ್ತೋಲೆ ಮತ್ತು ಕಾನೂನಿನ ಮಾನದಂಡದ ಹೊರತಾಗಿ ಜಿಪಿಎಸ್ ನಕಾಶೆ ತಯಾರಿಸಿ ಅರಣ್ಯವಾಸಿಯ ಪ್ರಕರಣದ ಕಡತದಲ್ಲಿ ಸೇರಿಸಲಾಗಿದೆ. ವಲಯ ಅರಣ್ಯ ಅಧಿಕಾರಿ, ಕಂದಾಯ ಅಧಿಕಾರಿ, ಅರಣ್ಯ ಹಕ್ಕು ಸಮಿತಿ ದೃಢೀಕರಣವಿಲ್ಲದ ಜಿಪಿಎಸ್ ನಕಾಶೆಯು ಅಸಮರ್ಪಕವಾಗಿದ್ದು, ಕಾನೂನಿನ ಮೌಲ್ಯತೆಯು ಇಂದು ಚರ್ಚೆಗೆ ಕಾರಣವಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ತಿಳಿಸಿದ್ದಾರೆ. ಹೋರಾಟಗಾರರ ವೇದಿಕೆಯ ಸಂಚಾಲಕ ಮಹೇಶ್ ನಾಯ್ಕ್ ಕಾನಳ್ಳಿ, ರಾಮ ಮರಾಠಿ, ನಗರ ಸಮಿತಿ ಅಧ್ಯಕ್ಷ ಸುರೇಶ್ ಮೇಸ್ತಾ, ವಿನೋದ್ ನಾಯ್ಕ್ ಯಲಕೊಟಗಿ, ಸುರೇಶ್ ನಾಯ್ಕ್ ನಗರ ಬಸ್ತಿಕೇರಿ, ಅನಿತಾ ಲೋಪಿಸ್, ಸಾಂತೋನ್ ಫರ್ನಾಂಡಿಸ್, ಲಂಬೋದರ್ ನಾಯ್ಕ್, ಜನಾರ್ದನ್ ನಾಯ್ಕ್, ಶಾಂತಗಂಗಾ ಗೌಡ, ದಾವೂದ್ ಖಾನ್, ಮಹಾದೇವ್ ನಾಯ್ಕ್, ಚಂದ್ರಹಾಸ್ ನಾಯ್ಕ್ ಮಾವಳ್ಳಿ, ಗಣೇಶ್ ನಾಯ್ಕ್, ಜಾನ್ ಓಡ್ತಾ ಮಾಗೋಡ್ ಮುಂತಾದವರು ನೇತೃತ್ವವನ್ನು ವಹಿಸಿದರು.